ಓಂ ಕೃಷ್ಣಂ ವಂದೇ ಜಗದ್ಗುರು. ಮನುಷ್ಯ ಹುಟ್ಟಿದ ಮೇಲೆ ಯಾವ ಆಸ್ತಿ ಅಂತಸ್ತನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಬದಲಾಗಿ ನಾವು ಮಾಡಿದ ಪಾಪ ಪುಣ್ಯ ಕರ್ಮಗಳೇ ನಾವು ಇಲ್ಲಿಗೆ ಬಂದು ತೀರಿಸುತ್ತೇವೆ. ಭಗವದ್ಗೀತೆ ಏಳನೇ ಅಧ್ಯಾಯವನ್ನು ತಿಳಿಯೋಣ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶ್ರೀ ಭಗವದ್ಗೀತೆ ಏಳನೇ ಅಧ್ಯಾಯ, ಜ್ಞಾನ ವಿಜ್ಞಾನ ಯೋಗ. ಶ್ರೀ ಭಗವಂತನು ಹೇಳಿದನು, ಎಲೆ ಪಾರ್ಥನೆ, ಅನನ್ಯ ಪ್ರೇಮದಿಂದ ನನ್ನಲ್ಲಿ ಆಸಕ್ತ ಚಿತ್ತನಾಗಿ ಅನನ್ಯ ಭಾವದಿಂದ ನನ್ನ ಆಶ್ರಯ ಪಡೆದು ಯೋಗಯುಕ್ತನಾಗಿ ನೀನು ಅದರಿಂದ ಸಂಪೂರ್ಣ ವಿಭೂತಿ, ಶಕ್ತಿ, ಐಶ್ವರ್ಯವಾದಿ ಗುಣಗಳಿಂದ ಯುಕ್ತನಾಗಿ ಎಲ್ಲರ ಆತ್ಮರೂಪನಾದ ನನ್ನನ್ನು ಸಂಶಯರಹಿತನಾಗಿ ತಿಳಿಯುವೆ. ಅದನ್ನು ಕೇಳು. ನಾನು ನಿನಗೆ ವಿಜ್ಞಾನ ಸಹಿತ ತತ್ವಜ್ಞಾನವನ್ನು ಪೂರ್ಣವಾಗಿ ಹೇಳುವೆನು. ಅದನ್ನು ತಿಳಿದ ಮೇಲೆ ಈ ಜಗತ್ತಿನಲ್ಲಿ ಮತ್ತೆ ಬೇರೆ ಯಾವುದು ತಿಳಿಯಬೇಕಾದದ್ದು ಬಾಕಿ ಇರುವುದಿಲ್ಲ. ಸಾವಿರಾರು ಮನುಷ್ಯರಲ್ಲಿ ಯಾರೋ ಒಬ್ಬನು ನನ್ನ ಪ್ರಾಪ್ತಿಗಾಗಿ ಪ್ರಯತ್ನಿಸುತ್ತಾನೆ ಮತ್ತು ಹಾಗೆ ಪ್ರಯತ್ನಿಸುವ ಯೋಗಿಗಳಲ್ಲಿಯೂ ಯಾರೋ ಒಬ್ಬನೇ ನನ್ನ ಪರಾಯಣವಾಗಿ ನನ್ನನ್ನು ಯಥಾರ್ಥ ರೂಪದಿಂದ ತಿಳಿಯುತ್ತಾನೆ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಹೀಗೆ ಎಂಟು ಪ್ರಕಾರದಲ್ಲಿ ವಿಭಾಗಿಸಿದ ನನ್ನ ಪ್ರಕೃತಿಯಾಗಿದೆ. ಇದು ಎಂಟು ರೀತಿಯ ಭೇದಗಳುಳ್ಳ ನನ್ನ ಅಪಾರ ಅಂದರೆ ಜಡ ಪ್ರಕೃತಿಯಾಗಿದೆ. ಎಲೆ ಮಹಾಬಾಹು, ಇದಕ್ಕಿಂತ ಬೇರೆಯಾದ ಸಂಪೂರ್ಣ ಜಗತ್ತು ಧರಿಸಲ್ಪಡುವ ನನ್ನ ಜೀವರೂಪಿ ಪರ ಅಂದರೆ ಸಚೇತನ ಪ್ರಕೃತಿಯೆಂದು ತಿಳಿ. ಎಲೆ ಅರ್ಜುನ, ಸರ್ವ ಪ್ರಾಣಿಗಳು ಈ ಎರಡು ಪ್ರಕೃತಿಗಳಿಂದಲೇ ಉತ್ಪನ್ನವಾಗಿವೆ ಮತ್ತು ನಾನು ಸಮಸ್ತ ಜಗತ್ತಿನ ಉತ್ಪತ್ತಿ ಮತ್ತು ಪ್ರಳಯನಾಗಿದ್ದೇನೆ, ಸರ್ವ ಜಗತ್ತಿನ ಮೂಲ ಕಾರಣನಾಗಿದ್ದೇನೆ ಎಂದು ನೀನು ತಿಳಿ. ಎಲೆ ಧನಂಜಯನೇ, ನನಗಿಂತ ಬೇರೆ ಬೇರೆಯಾದ ಯಾವುದೇ ಪರಮ ಕಾರಣವೂ ಇಲ್ಲ. ಈ ಸಂಪೂರ್ಣ ಜಗತ್ತು ನೂಲಿನಲ್ಲಿ ನೂಲಿನ ಮಣಿಗಳನ್ನು ಪೋಣಿಸಿದಂತೆ ನನ್ನಲ್ಲಿ ಪೋಣಿಸಲಾಗಿದೆ. ಎಲೆ ಅರ್ಜುನ, ನಾನು ನೀರಿನಲ್ಲಿ ರಸವಾಗಿದ್ದೇನೆ, ಚಂದ್ರ ಸೂರ್ಯರಲ್ಲಿ ಪ್ರಕಾಶವಾಗಿದ್ದೇನೆ, ಎಲ್ಲ ವೇದಗಳಲ್ಲಿ ಓಂಕಾರ ನಾನು, ಆಕಾಶದಲ್ಲಿ ಶಬ್ದ ಮತ್ತು ಪುರುಷರಲ್ಲಿ ಪುರುಷೋತ್ತಮನಾಗಿದ್ದೇನೆ. ನಾನು ಪೃಥ್ವಿಯಲ್ಲಿ ಪವಿತ್ರ ಪರಿಮಳ ಮತ್ತು ಅಗ್ನಿಯಲ್ಲಿ ತೇಜಸ್ಸುವಾಗಿದ್ದೇನೆ. ಹಾಗೆಯೇ ಸಮಸ್ತ ಪ್ರಾಣಿಗಳ ಜೀವನ ನಾನಾಗಿದ್ದೇನೆ ಹಾಗೂ ತಪಸ್ವಿಗಳಲ್ಲಿ ತಪಸ್ಸು ಆಗಿದ್ದೇನೆ. ಎಲೆ ಅರ್ಜುನ, ನಾನು ಸಮಸ್ತ ಪ್ರಾಣಿಗಳ ಸನಾತನ ಬೀಜ ಎಂದು ನೀನು ತಿಳಿ. ಬುದ್ಧಿವಂತರು ಬುದ್ಧಿಯು ತೇಜಸ್ವಿಗಳ ತೇಜಸ್ಸು ನಾನೇ ಆಗಿದ್ದೇನೆ. ಎಲೆ ಭರತಶ್ರೇಷ್ಠನೇ, ಬಲಶಾಲಿಗಳ ಆಸಕ್ತಿ ಮತ್ತು ಕಾಮನೆಗಳಿಂದ ಸಮರ್ಥನಾಗಿದ್ದೇನೆ ಮತ್ತು ಸರ್ವ ಪ್ರಾಣಿಗಳಲ್ಲಿ ಧರ್ಮಾನುಕೂಲ ಅಂದರೆ ಶಾಸ್ತ್ರಕ್ಕೆ ಅನುಕೂಲವಾದ ಕಾಮವೂ ಆಗಿದ್ದೇನೆ.
ಇನ್ನು ಸತ್ವಗುಣದಿಂದ, ರುಜ ರಜುಗುಣದಿಂದ, ತಮಗುಣದಿಂದ ಉತ್ಪನ್ನವಾಗುವ ಭಾವ ಮತ್ತು ಪದಾರ್ಥಗಳೆಲ್ಲವೂ ನನ್ನಿಂದಲೇ ಉಂಟಾಗುತ್ತವೆ ಎಂದು ನೀನು ತಿಳಿ. ಆದರೆ ನಿಜವಾಗಿ ನೋಡಿದರೆ ಅವುಗಳಲ್ಲಿ ನಾನು ಮತ್ತು ನನ್ನಲ್ಲಿ ಅವುಗಳೂ ಇಲ್ಲ. ಗುಣಗಳ ಕಾರ್ಯರೂಪ ಸಾತ್ವಿಕ, ರಾಜಸ ಮತ್ತು ತಾಮಸ ಈ ಮೂರು ಪ್ರಕಾರದ ಭಾವಗಳಿಂದ ಎಲ್ಲ ಜಗತ್ತಿನ ಪ್ರಾಣಿ ಸಮುದಾಯವು ಮೋಹಿತವಾಗಿದೆ. ಆದ್ದರಿಂದ ಈ ತ್ರಿಗುಣಗಳಿಗೆ ಅತೀತನಾದ ಅವಿನಾಶಿಯಾದ ನನ್ನನ್ನು ಅವರು ತಿಳಿಯುವುದಿಲ್ಲ. ಏಕೆಂದರೆ ಈ ಅಲೌಕಿಕತ ಅದರ ಅರ್ಥ ಅದ್ಭುತ ತ್ರಿಗುಣಾತ್ಮಕ ನನ್ನ ಮಾಯೆಯನ್ನು ದಾಟುವುದು ಬಹಳ ಕಷ್ಟವಾಗಿದೆ. ಆದರೆ ಕೇವಲ ನನ್ನನ್ನೇ ನಿರಂತರವಾಗಿ ಭಜಿಸುವವರು ಈ ಮಾಯೆಯನ್ನು ದಾಟಿಬಿಡುತ್ತಾರೆ, ಅಂದರೆ ಜಗತ್ತಿನ ಜಗತ್ತಿನಿಂದ ಪಾರಾಗಿ ಹೋಗಿಬಿಡುತ್ತಾರೆ. ಮಾಯೆಯು ಯಾರ ಜ್ಞಾನವನ್ನು ಅಪಹರಿಸಿದೆಯೋ ಅಂಥ ಅಸುರಿ ಸ್ವಭಾವವನ್ನು ಆಶ್ರಯಿಸಿರುವ ಮನುಷ್ಯರಲ್ಲಿ ನೀಚ ಮತ್ತು ದೂಷಿತ ಕರ್ಮ ಮಾಡುವ ಮೂಢ ಜನರು ನನ್ನನ್ನು ಭಜಿಸುವುದಿಲ್ಲ. ಎಲೆ ಭರತವಂಶೀಯರಲ್ಲಿ ಶ್ರೇಷ್ಠ ಅರ್ಜುನ, ಉತ್ತಮ ಕರ್ಮಗಳನ್ನು ಮಾಡುವ ಅಧರ್ಮಾರ್ಥಿ ಮತ್ತು ಜ್ಞಾನಿ, ಹೀಗೆ ನಾಲ್ಕು ಪ್ರಕಾರದ ಭಕ್ತ ಭಕ್ತಜನರು ನನ್ನನ್ನು ಭಜಿಸುತ್ತಾರೆ. ಅವರಲ್ಲಿ ಯಾವಾಗಲೂ ನನ್ನಲ್ಲಿ ಐಕ್ಯಭಾವದಿಂದ ಸ್ಥಿರನಾದ ಅನನ್ಯ ಪ್ರೇಮ ಭಕ್ತಿಯುಳ್ಳ ಜ್ಞಾನಿ ಭಕ್ತನು ಅತಿ ಉತ್ತಮನಾಗಿದ್ದಾನೆ. ಏಕೆಂದರೆ ನನ್ನನ್ನು ತತ್ವದಿಂದ ತಿಳಿದ ಜ್ಞಾನಿಗೆ ನಾನು ಅತ್ಯಂತ ಪ್ರಿಯನಾಗಿದ್ದೇನೆ ಮತ್ತು ಆ ಜ್ಞಾನಿಯು ನನಗೆ ಹೆಚ್ಚು ಪ್ರಿಯನಾಗಿದ್ದಾನೆ. ಇವರೆಲ್ಲರೂ ಉದ್ಧಾರರಾಗಿದ್ದಾರೆ. ಆದರೆ ಜ್ಞಾನಿಯಾದರೂ ಸಾಕ್ಷಾತ್ ನನ್ನ ಸ್ವರೂಪವೇ ಆಗಿದ್ದೇನೆ ಎಂಬುದು ನನ್ನ ಮತವಾಗಿದೆ. ಏಕೆಂದರೆ ನನ್ನಲ್ಲಿ ಮನಬುದ್ಧಿಗಳುಳ್ಳ ಜ್ಞಾನಿ ಭಕ್ತನು ಅತ್ಯುತ್ತಮ ಗತಿ ಸ್ವರೂಪ ನನ್ನಲ್ಲಿಯೇ ಚೆನ್ನಾಗಿ ಸ್ಥಿತನಾಗಿದ್ದಾನೆ. ಅನೇಕ ಜನ್ಮಗಳ ಕೊನೆಯ ಜನ್ಮದಲ್ಲಿ ತತ್ವಜ್ಞಾನವನ್ನು ಪಡೆದ ಪುರುಷನು ಎಲ್ಲವನ್ನೂ ವಾಸುದೇವನಾಗಿದ್ದಾನೆ ಹೀಗೆ ತಿಳಿದು ನನ್ನನ್ನು ಭಜಿಸುತ್ತಾನೆ. ಅಂತಹ ಮಹಾತ್ಮನು ಅತ್ಯಂತ ದುರ್ಲಭನು. ಆಯಾ ಭೋಗಗಳ ಕಾಮನೆಯಿಂದ ಯಾರ ಜ್ಞಾನ ಅಪಹೃತವಾಗಿದೆಯೋ ಇಂಥ ಜನರು ತಮ್ಮ ಸ್ವಭಾವದಿಂದ ಪ್ರೇರಿತರಾಗಿ ಬೇರೆ ಬೇರೆ ನಿಯಮಗಳನ್ನು ಪಾಲಿಸುತ್ತಾ ಈ ಥರ ದೇವತೆಗಳನ್ನು ಪೂಜಿಸುತ್ತ ಪೂಜಿಸುತ್ತಾರೆ. ಯಾವ ಯಾವ ಸಕಾಮ ಭಕ್ತರು ಯಾವ ಯಾವ ದೇವತಾ ಸ್ವರೂಪವನ್ನು ಶ್ರದ್ಧೆಯಿಂದ ಪೂಜಿಸಲು ಬಯಸುತ್ತಾರೋ ಆಯಾ ಭಕ್ತನ ಶ್ರದ್ಧೆಯನ್ನು ನಾನು ಆಯಾ ದೇವತರಲ್ಲಿ ಸ್ಥಿರಗೊಳಿಸುತ್ತೇನೆ. ಅವನು ಆ ಶ್ರದ್ಧೆಯಿಂದ ಯುಕ್ತನಾಗಿ ಆಯಾ ದೇವತೆಯನ್ನು ಪೂಜಿಸುತ್ತಾ ಹಾಗೂ ಆ ದೇವತೆಯಿಂದ ನಾನೇ ವಿಧಿಸಿದ ಇಚ್ಛೆಯಿಂದ ಭೋಗಗಳನ್ನು ನಿಶ್ಚಿತವಾಗಿ ಪಡೆದುಕೊಳ್ಳುವನು. ಆದರೆ ಆ ಮಂದಬುದ್ಧಿಯ ಜನರ ಫಲವು ನಾಶಯುಕ್ತವಾಗಿದೆ. ಹಾಗೆಯೇ ದೇವತೆಗಳನ್ನು ಪೂಜಿಸುವವರು ದೇವತೆಗಳನ್ನು ಪಡೆಯುತ್ತಾರೆ ಮತ್ತು ನನ್ನ ಭಕ್ತರು ಹೇಗೇ ಭಜಿಸಿದರೂ ಕೊನೆಗೆ ನನ್ನನ್ನೇ ಸೇರುತ್ತಾರೆ.
ಬುದ್ಧಿಹೀನರಾದ ಜನರು ನನ್ನ ಸರ್ವಶ್ರೇಷ್ಠ ಅವಿನಾಶಿಯಾದ ಪರಮಭಾವವನ್ನು ತಿಳಿಯದೆ ಮನಸ್ಸು ಇಂದ್ರಿಯಗಳ ಅತೀತನಾಗಿರುವ ಸಚ್ಚಿದಾನಂದಘನ ಪರಮಾತ್ಮನ ಸ್ವರೂಪನಾದ ನನ್ನನ್ನು ಮನುಷ್ಯರಂತೆ ಹುಟ್ಟಿ ವ್ಯಕ್ತಿಭಾವವನ್ನು ಪಡೆದನೆಂದು ತಿಳಿಯುತ್ತಾರೆ. ನನ್ನ ಯೋಗಮಾಯೆಯಿಂದ ಅಡಗಿರುವ ನಾನು ಎಲ್ಲರಿಗೂ ಪ್ರತ್ಯಕ್ಷನಾಗುವುದಿಲ್ಲ. ಆದ್ದರಿಂದ ಈ ಅಜ್ಞಾನಿ ಜನರು ಜನ್ಮರಹಿತನಾದ ಅವಿನಾಶಿಯಾದ ಪರಮೇಶ್ವರನಾದ ನನ್ನನ್ನು ತಿಳಿಯುವುದಿಲ್ಲ. ಅಂದರೆ ನನ್ನನ್ನು ಜನ್ಮ ಮರಣ ಉಳ್ಳವನೆಂದು ತಿಳಿಯುತ್ತಾರೆ. ಎಲೈ ಅರ್ಜುನ, ಹಿಂದೆ ಆಗಿ ಹೋದ, ವರ್ತಮಾನದಲ್ಲಿ ಇರುವ ಮತ್ತು ಮುಂದೆ ಹುಟ್ಟಲಿರುವ ಎಲ್ಲ ಪ್ರಾಣಿಗಳನ್ನು ನಾನು ಬಲ್ಲೆನು. ಆದರೆ ಶ್ರದ್ಧೆ ಭಕ್ತಿ ಇಲ್ಲದ ಯಾರೂ ನನ್ನನ್ನು ತಿಳಿಯಲಾರರು. ಎಲೈ ಭರತವಂಶಿ ಅರ್ಜುನ, ಸೃಷ್ಟಿಯಲ್ಲಿ ಇಚ್ಛೆ ಮತ್ತು ದ್ವೇಷಗಳಿಂದ ಉಂಟಾಗುವ ಸುಖ ದುಃಖ ರೂಪ ದ್ವಂದ್ವಗಳ ಮೋಹದಿಂದ ಸರ್ವ ಪ್ರಾಣಿಗಳು ಅತ್ಯಂತ ಅಜ್ಞತೆಯನ್ನು ಹೊಂದಿ ಹೊಂದುತ್ತಾರೆ. ಆದರೆ ನಿಷ್ಕಾಮ ಭಾವದಿಂದ ಶ್ರೇಷ್ಠ ಕರ್ಮಗಳನ್ನು ಆಚರಿಸುವ ಪುರುಷರ ಪಾಪಗಳು ನಾಶವಾಗಿ ರಾಗ ದ್ವೇಷಜನಿತ ದ್ವಂದ್ವರೂಪಿ ಮೋಹದಿಂದ ಮುಕ್ತರಾದ ದೃಢ ನಿಶ್ಚಯ ಭಕ್ತರು ನನ್ನನ್ನು ಎಲ್ಲ ರೀತಿಯಿಂದ ಭಜಿಸುತ್ತಾರೆ. ನನ್ನಲ್ಲಿ ಶರಣಾಗಿ ಮುಪ್ಪು ಮತ್ತು ಸಾವಿನಿಂದ ಬಿಡುಗಡೆ ಹೊಂದಲು ಪ್ರಯತ್ನ ಮಾಡುವ ಪುರುಷರು ಆ ಬ್ರಹ್ಮನನ್ನು ಸಂಪೂರ್ಣ ಸಂಪೂರ್ಣವಾಗಿ ಅಧ್ಯಾತ್ಮ ಮತ್ತು ಸಮಸ್ತ ಕರ್ಮಗಳನ್ನು ತಿಳಿಯುತ್ತಾರೆ. ಆದಿಭೂತ, ಆದಿದೈವ ಮತ್ತು ಆದಿಯಜ್ಞ ಇವುಗಳೊಂದಿಗೆ ನನ್ನನ್ನು ಅಂತ್ಯಕಾಲದಲ್ಲಿಯೂ ತಿಳಿಯುವ ಯುಕ್ತ ಚಿತ್ತರಾದ ಪುರುಷರು ನನ್ನನ್ನು ಅರಿಯುತ್ತಾರೆ, ಅಂದರೆ ನನ್ನನ್ನು ಪಡೆಯುತ್ತಾರೆ. ಈ ಅಧ್ಯಯನದಲ್ಲಿ ನಾವು ಏನನ್ನು ತಿಳಿದುಕೊಂಡ್ವಿ ಅಂದರೆ, ದೇವನೊಬ್ಬ ನಾಮಹಲವು ಎಂಬಂತೆ ಸಬ್ಕಾ ಮಾಲೀಕ್ ಏಕೆ, ದೇವರು ನೂರು ಸಾವಿರ ಕೋಟಿ ಆದರೇನು, ನಮ್ಮ ಪಾಪಕರ್ಮಗಳನ್ನು ತೊಳೆಯುವನು ಒಬ್ಬನೇ. ಅವನು ನಾವು ಪೂಜಿಸುವ ಸಾಯಿನಾಥರು ಆಗಿರಬಹುದು, ಕೃಷ್ಣನೂ ಆಗಿರ್ಬೋದು, ರಾಮನೂ ಆಗಿರ್ಬೋದು, ಮಹಾದೇವನೂ ಆಗಿರಬಹುದು, ಯಾರೇ ಆಗಲಿ ಭಗವಂತನೊಬ್ಬನೇ. ಅವನಲ್ಲಿ ಸಂಪೂರ್ಣವಾಗಿ ನಮ್ಮ ಮನಸ್ಸನ್ನು, ನಮ್ಮ ಭಕ್ತಿಯನ್ನು ಅರ್ಪಿಸಿ ನಮ್ಮನ್ನು ಈ ಜನ್ಮದ ಕರ್ಮಗಳಿಂದ ಮುಕ್ತ ಮಾಡಿ ಅನ್ನುತ್ತಾ ಬೇಡಿಕೊಳ್ಳುತ್ತಾ ಈ ಅಧ್ಯಾಯವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.